ಹ್ಮ್.
ಮಲಗಿದ್ದ?
ಹ್ಮ್.
ನಂಬರ್ಲಾ?
ಹ್ಮ್.
ಹ್ಞೂ.
ಹ್ಮ್.
ಒಂದೇನು ಮಾಡಲಿ?
ಏನಾದ್ರು ಮಾಡು.
ಏನು ಮಾಡಲ್ಲ, ಮಗಿನ ಥರ ಮಲಗಿಸ್ತೀನಿ.
ಹ್ಮ್. ಬರುತ್ತಾ?
ನಿಜ?
ನೀನೊಬ್ನೇ ಬಕ್ಕಿರಂತ.
ಅವ್ವಾ.
ಮಲ್ಗ್ಸ್ಬಿಟ್ಟು ಹಾಲು ಕುಡಿಸಿ ಮಲಗಿಸಿ
ಹ್ಞೂ. ಅವ್ವಾ.
ಉಸಿರು ಬಿಡ್ತಾನಲ್ಲ.
ಅಯ್ಯೋ ನಾಯಿ.
ಬೇಡವಾ?
ಹ್ಞೂ.
ಬೇಡವಾ?
ಬೇಕು ಬೇಕು.
ಬೇಕು ಬೇಕು, ಕೊಡ್ತೀನಿ ನಿನ್ಗೆ, ಬೇಕು. ಈ ದೀಪಕ್ಕೆ ಹಾಲು ಕುಡಿಸಿಟ್ಟು ಮಲಗಿಸಿದ್ದು ಸಾಕ.
ಹಾಲೇ ಇಲ್ವಲ್ಲ?
ಯಾರು ಹೇಳಿದ್ದು? ಎಲ್ಲರಿಗೂ ಭ್ರಮೆ.
ಅಯ್ಯೋ ಅಯ್ಯೋ, ನಿನ್ನ ಅಮ್ಮನ ಚಚಮಕ್ಕೆ.
ಕುಡಿಸ್ತಾ ಇದೀನಿ ಇನ್ನು. ಅದಕ್ಕೆ ಅದೆಲ್ಲ ಹಂಗಾಗೋಗಿರೋದು.
ಏನ?
ಅದಕ್ಕೆ ಎಲ್ಲ ಹಂಗಾಗೋಗಿರೋದು.
ಏನು ನಾಯಿ.
ನಾನ್ ಬರ್ತೀನಿ, ನನ್ನ ಹತ್ರ ಬಾ, ಬಾಳಣ ಸಂಸಾರ ಮಾಡೋಣ.
ರೆಡಿ ನಾನಂತೂ.
ಹಾ.
ನಾನಂತೂ ರೆಡಿ.
ಹೇಳೋರು ಕೇಳೋರು ಯಾರು ಇಲ್ಲ.
ಹ್ಞೂ.
ಅದೃಷ್ಟ ಹಂಗೈತೆ, ಹಂಗ ಆಡಿಸ್ತೈತೆ.
ಚುಮ ಚುಮ. ಹ್ಞೂ.
ಫುಲ್ಲು. ಈ ಲಿಪ್ಸ್ಟಿಕ್ ಯಾವಂದಾದ್ರೂ ಇಕ್ಕ ಹೋಗ್, ಬಾಯೆಲ್ಲ ನೋಡ್ತೈತೆ ತುಟಿ ಎಲ್ಲ.
ತೆಗೆ ಕಚ್ಕೊಬಿಡು ಹೇಳ್ತೀನಿ.
ಕಚ್ಬಿಡೋಣ ಅನ್ಸ್ತೈತೆ, ಏನ್ ಮಾಡೋಣ, ಕಚ್ಚಿದ್ರೆ ನೋವು ನನ್ಗೆ ಆಗಲ್ಲ.
ನೀನು ಕಚ್ಬಿಡ, ನಾನೇ ಕಚ್ಚಬೇಕು.
ಕತ್ತಿ.
ನೀನು ಕಚ್ಚೆ ನಾಯಿ.
ಇವಾಗ ನಮ್ಮನ್ ನೋಡಿದ್ರೆ ಏನೋ ಒಂಥರ ಕಾಣಿಸ್ತೀವಿ ಸೆಕ್ಸಿಯಾಗಿ, ಮತ್ತೆ ಅದು ಚೆಸ್ಟ್ ಆಗ್ಲಿ ನಮ್ ಬಾಡಿ ಆಗ್ಲಿ ನೋಡ್ಬಿಟ್ಟು ಒಂದು ಇದಾಗುತ್ತೆ, ಪ್ರೀತಿ ಅನ್ನೋದು ಹುಟ್ಟುತ್ತೋ ಇಲ್ಲಾಂದ್ರೆ ಆ ಮೂಡ್ ಅನ್ನೋದು ಬರುತ್ತೋ ಏನೋ ಒಂದ್ ಮಾಡ್ಕೊಂತಾನೆ ಆಯ್ತಾ, ಅನ್ಭವಿಸ್ತೀವಿ ನಮ್ ಕಷ್ಟ ಅದು, ನಮ್ಗೆ ಪೇನ್ ನಾವ್ ತಡ್ಕೋತೀವಿ ಸರಿನಾ.
ಹ್ಞೂ. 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 ಹ್ಞೂ.
ಅದು ರೇಪ್ ಮಾಡಿ ಸಾಯಿಸ್ಬಿಟ್ಟವ್ರೆ ಅಂತ ನಮ್ ಏಜ್ ಅಲ್ಲಿರೋರೇ ನಾವ್ ನಮ್ಮನ್ ರೇಪ್ ಮಾಡಿದ್ರೆ ತಡಿಯಕ್ ಆಗಲ್ಲ, ಅವ್ರ ಕೈಯಲ್ಲಿ ಸತ್ತೋಯ್ತಾರೆ ಅಲ್ಲೇ ಸ್ಪಾಟ್ ಅಲ್ಲೇನೆ ಅಲ್ವಾ.
ಹ್ಞೂ. ಹ್ಞೂ. ಹ್ಞೂ.
ಇನ್ ಎಳೆ ಮಕ್ಳುಗೆ ಅಂದ್ರೆ ಅವ್ ಇನ್ನು ಬೆಳೆಯೋ ಮಕ್ಳು ಅವಕ್ಕೆ ಏನ್
ನನಗೆ ಸುಮ್ಮನೆ ಡಾರ್ಲಿಂಗ್ ಹೇಳ್ಬೇಡ, ಕೋಪ ವಿಪರೀತ ಬರ್ತದೆ.
ಹಾ ಅಲ್ಲ, ನಾನ್ ಹೆಂಗೆ ಅಂತ ಅನ್ಬಿಟ್ಟು ನಾನ್ ಹೇಳ್ತಿದೀನಿ, ಆ ಗಂಡ್ಸ್ರು ಅಂತ ಅನ್ಬಿಟ್ಟು ನೋಡು, ಒಬ್ಬ ಮಾಡೋದಕ್ಕೆ ಎಲ್ಲವನು ಅದೇ ತರ ಆಗ್ತಾರೆ, ಒಬ್ಳು ಸೂಳೆ ಕೆಲ್ಸ ಮಾಡೋದಕ್ಕೆ ಎಲ್ಲವಳು ಅದೇ ತರಾನೇ ಆಯ್ತಾಳೆ ಅಲ್ವಾ.
ಹ್ಞೂ. ಹ್ಞೂ. ಹ್ಞೂ.
ಅವಕ್ಕೇನ್ ಗೊತ್ತಾಗಲ್ವಾ ಆ ಮಕ್ಳು ಹೆಂಗೆ ಏನು ಅಂತ ಅನ್ಬಿಟ್ಟು.
ಏ ನಮ್ಮವನು ಏನು ಅವನು ಇರ್ಬೇಕು ಕಣೆ, ಕಾಮ ಇರಬಾರ್ದು ಅಂತಿಲ್ಲ.
ಹ್ಮ್ ಗೊತ್ತು. ಮತ್ತೆ ಅದ್ ಹೆಂಗೆ ಅಕ್ಕ, ಇವಾಗ ನಾನ್ ಹೆಂಗ್ ಓಪನ್ ಆಗಿ ಹೇಳೋದ್ ನಿನ್ಗೆ, ನಾವ್ ಅಂತಂದ್ರೆ ಹೆಂಗೋ ಮಾಡ್ಕೋತೀವಿ ಕಣೋ, ಆ ಮಗುಗೆ ಹೆಂಗೆ ಅಂತ.
ಹ್ಞೂ. ಏನು ನಂಗೆ ಗೊತ್ತಿಲ್ಲ ಹೋಗಪ್ಪ.
ಥೂ, ನಿಜವಾಗ್ಲೂ ಪ್ರಸಾದಿ ನೆನ್ಸ್ಕೊಂಡ್ರೆ ಒಂಥರ ಭಯ ಆಗುತ್ತೆ ಕಣಪ್ಪ ನಮ್ಗೆ.
ಹ್ಞೂ ಯಪ್ಪ.
ಯಾವ ತರ ಟಾರ್ಚರ್ ಕೊಟ್ಟಿರ್ತಾರೆ ಹೇಳು, ಕೇಳು, ಅರ್ಥ ಮಾಡ್ಕೊ. ಮದ್ವೆ ಆಗಿರೋರಾಗ್ಲಿ, ಲವರ್ಸ್ ಆಗಿ ಈ ತರ ಕೆಲಸ ಮಾಡೋರಾಗ್ಲಿ ಇರ್ತಾರಲ್ವಾ, ಸೆಕ್ಸ್ ವರ್ಕರ್ಗಳು ಇರ್ತಾರಲ್ವಾ, ಅಂತವ್ರಿಗಂದ್ರೆ ಹೇಳ್ಕೊಂಡು ಅರ್ಥ ಮಾಡ್ಕೋಬೋದು.
ಹ್ಞೂ ಹ್ಞೂ
TV9 ಅವರು ಇಡೀ ಪ್ರಪಂಚಕ್ಕೆ ಅರ್ಥ ಮಾಡೋ ತರ ಮಾತಾಡ್ತಾವ್ರಂದ್ರೆ ಅದನ್ನ ನಾವ್ ಅರ್ಥ ಮಾಡ್ಕೊಂಡವ್ರು ನಾವ್ ಹೆಂಗಿರ್ತೀವಿ ಹೇಳು?
ಹ್ಞೂ.
ಆ ನನ್ ಮಗ ಕಾಮಕ್ ನನ್ ಮಗ ಈ ತರ ಮಾಡಿದಾನೆ, ಹಿಂಗ್ ಮಾಡಿದಾನೆ, ಅಲ್ಲಿ ಇದ್ ಮಾಡಿದಾನಂತೆ, ಇಲ್ಲಿ ಕೈಕೋನಂತ, ಅಲ್ಲಿ ಕೈಕೋನಂತೆ, ಅಲ್ಲಿ ಪ್ರೆಸ್ ಮಾಡೋಣ, ಇನ್ ಪ್ರೆಸ್ ಮಾಡೋಣಂತೆ, ಏನೇನೋ ಬೊಗಳ್ತಾ ಇರ್ತವೆ.
ಅಯ್ಯೋ ಹೇಳ್ತಾರೆ ಅಪ್ಪ ಯಪ್ಪ.
ಅದ್ ಹೆಂಗ್ ಮಾತಾಡ್ತಾರೆ ಅಂದ್ರೆ ಅವರೇ ಎಷ್ಟ್ ಧೈರ್ಯ ತಕೊಂಡ್ ಮಾತಾಡ್ತಾರೋ, ಇಲ್ಲ ಮಾನ ಪಾನ ಎಲ್ಲ ಬಿಟ್ಟಿ ಮಾತಾಡ್ತಾರೋ. ನನ್ಗಂತೂ ಕೇಳಿಸ್ಕೊಬೇಕಾದ್ರೆ ಥೂ ಮೈಯೆಲ್ಲ ಜುಮ್ ಅಂದ್ಬಿಡುತ್ತೆ. ನನ್ ಬಗ್ಗೆ ಯೋಚನೆ ಮಾಡಕ್ ಆಗ್ತಾ ಇಲ್ಲ ನನ್ಗೆ. ಮಗುನ್ ಕರ್ಕೊಂಡ್ ಹೋಗಿ ಈ ನನ್ನ ಮಗ ಸುಖದಲ್ಲಿ ತೇಲಾಡ್ಸ್ಬಿಟ್ಟಿರ್ತಾನೆ, ಸತ್ತೇ ಹೋಗೈತೆ ಬಿಡು ಆ ಮಗು ಅಲ್ಲೇ.
ಯಪ್ಪ. ಅದಕ್ಕೆ ನಾನಂತ ಗಂಡನ ಪಡಿಬೇಕು.
ಕಡಿಬೇಕು ಬಾಯಿ ಮಾತಲ್ಲಿ ಹೇಳಿ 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 ಕೊರಗಿಸ್ತಾನ್. ಬೆಳಿಗ್ಗೆನ ಒಳ ತಾಳ ಮಾಡ್ಬಿಟ್ಟು ಹತ್ಬಿಡ್ಸ ಅಳ್ಸ್ಬಿಟ್ಟ.
ಅಲ್ಲಿ ಬೇಡ ಡಾರ್ಲಿಂಗ್, ನಿಂಗೂ ಬೇಜಾರು ನನಗೂ ಬೇಜಾರು, ನಿನ್ನ ಹತ್ರ ತಿರ್ಗಾಡೋಕ್ಕೂ ಬೇಜಾರು. ಹ್ಞೂ.
ಬಿಸ್ಲಲ್ಲಿ ಮಲಗವನೆ ಪಾಪ ಮನೆಯಲ್ಲಿ.
ಏನು ಮಾಡೋಣ, ಆತಗೆ ತಿರುಗಿದ್ರು ಇತ್ತನ ಐತಾರೆ ಇತ್ತ ತಿರ್ಗ.
ಅವನು ಅವನಮ್ಮ ನಾನು ಅವಾಗೆಲ್ಲ ಬಂದಾಗೆಲ್ಲ ಬರ್ತಾನೇನೋ ಈಚೆಗೆ, ಬರ್ತಾನೇನೋ ಈಚೆಗೆ. ನಮ್ಮನ್ ನಿದ್ದೆ ಬರ್ತಾ ಇದ್ರು ಎದ್ದೆದ್ದು ಓಡ್ ಬರ್ತಾ ಇದ್ದೆ. ನಮ್ಮನ್ ಸಣ್ಣಿಗ್ ಡೌಟ್ ಬರ್ತಾ ಇದ್ರು ಬೇಕು ಬೇಕು ಅಂತಾನೆ ಹುಚ್ಚೆ ಓಡ್ ಬರ್ತೀನಿ ಇರಮ್ಮ ಅಂತ ಅನ್ಬಿಟ್ಟು ಈಚೆಗೆ ಹೋಗಿ ಸಣ್ಣಿಗ್ ಬರ್ತಾ ಇದ್ದೆ ನಮ್ಮನ್ ಇರು ಅಂತ ಅನ್ಕೊಂಡು.
ಹ್ಞೂ.
ಏನ್ ಮಾಡೋಣ, ನಮ್ಮನ್ ಮಿಸ್ ಮಾಡ್ಕೊಂಡು ಈಗ ಮಿಸ್ you darling ಅನ್ಕೊಂಡಿದ್ಯಾ.
ನಾನು ಮಿಸ್ಸಸ್ ಡಾರ್ಲಿಂಗ್ ಅನ್ಕೊಂಡು ಶಟಮ್ಸು ಗೊಜ್ಜಿಗೆ.
ನೀನ್ ಹೇಳಲ್ಲ ಬಿಡು, ಇವತ್ತಿನವರ್ಗು ಹೇಳಿಲ್ಲ ಮಿಸ್ you. ಹೇಳಿದಿ?
ಶಾಟಿಗಳಿಗೆ
ಏ ತಿಕಾ ಮುಚ್ಚು, ಹೇಳಿದ್ಯಾ ಮಿಸ್ you darling, miss you ಅಂದಿದ್ಯಾ?
rape ಮಾಡ್ತೀನಿ ಹೆಂಗೂ. ಹೊಡಿತೀನಿ.
ಅವಾಗ ಅಂತ ಇರ್ಲಿಲ್ವಾ ನಂಗೆ ಅಲ್ಲಿದ್ದಾಗ, ಮನೇಲಿದ್ದಾಗ ಸಪ್ರೇಟ್ ಆಗಿ?
ನಾಕೆ ಸಿಗಾಕ
ಏ ಅದೊಂಥರ ಚೆನ್ನಾಗಿತ್ತು ಮನೆ.
ನಂಗೆ ಸಿಗಾಕ ಅಕ್ಕ.
ಅಲ್ಲ ಕಣೆ, ಅವಾಗ ಅಲ್ಲಿದ್ದಾಗ ಚೆನ್ನಾಗಿತ್ತು ಕಣೆ, ಒಂಥರ ಏನೋ ಒಂಥರ.
ಹ್ಞೂ. ಅಲ್ಲಿ ನಮ್ಮನ್ನ ಇವಾಗ ಬಂದರು ಅಷ್ಟೇ, ಅವ್ರು ಒಮ್ಮನ್ ಆಗಲಿಲ್ಲ ಅಂದ್ರೂ ಬಂದು ಈಚ್ಕನ ಕುತ್ಕೊಬಿಡ್ತೀನಿ.
ಅಲ್ಲಿ ಮನೆ ಸಪ್ರೇಟ್ ಆಗಿದ್ದಾಗ ಮನೇಲಿ ನಾನು ಆ ಮನೇಲಿ ನೀನೇ ಪ್ರಪಂಚ ಆಗೋಗಿದ್ದೆ.
ಹ್ಞೂ ಹ್ಞೂ.
ನಿಮ್ಮ ಈ ನನ್ ಗಂಡ ಬರ್ತಾನೇನೋ ಅಂತ ಅನ್ಸ್ತಾ ಇರ್ಲಿಲ್ಲ. ಸಾಯಂಕಾಲ ಆದ್ರೆ ಮನೆಗೆ ಹೋಯ್ತೀನಿ, ಅವನ ಹತ್ರ ಮಾತಾಡ್ತೀನಿ, ಈ ಟೈಮ್ ಟು ಟೈಮ್ ಗೊತ್ತಲ್ವಾ ಈ ಟೈಮ್ ಮಾಡ್ತಾನೆ ಅಂತ ಅಂದ್ಬಿಟ್ಟು.
ಟೈಮ್ ಟು ಟೈಮ್ ಹೆಂಗಿರೋದು ಹೋಗು, ನೀನೇ ಕಮ್ಮಿ ಮಾಡಿದ್ ಬಾ.
ಬೆಳಗ್ಗೆ
ಈ ಸಿಗಕ್ಕೆ ಬಂದ ಟೈಮಲ್ಲಿ
ಅದು ಜಾಸ್ತಿ ಆಗೈತೆ, ತಿಕಾ ಮುಚ್ಚು ಜಾಸ್ತಿ ಆಗೈತೆ, ಇದು ಓವರ್ ಆಯ್ತು, ಹಂಗಾಯ್ತು, ನಂಗ್ ಗುಂಜು ಆಯ್ತು ಅಂತ ಅನ್ಕೊಂಡು ನೀನ್ ಅವಳ ಜೊತೆಲಿ ಡಿಂಗ್ರಿ ಬಿಲ್ಲಿ ಆಟಗಳು ಆಡ್ಕೊಂಡಿದ್ದಾಗ ನಾಕನ್ ಜಾಸ್ತಿ.
ಅವಳ ಅಮ್ಮನ್ ತುಲ್ಲು ಆಮೇಲೆ ರೂಲ್ಸ್ ಎತ್ಬೇಡ ಕಣಲೆ.
ಹ್ಮ್ ನಮ್ಮನ್ನ ಅವಳ ಹತ್ರ ಇದ್ದಾಗ ಆಮೇಲೆ ಕಟ್ಟಾಗಿತ್ತು ಸ್ವಲ್ಪ ಹೊತ್ತು ದಿನ, ಆಮೇಲೆ ಮಾಡ್ಲಿಲ್ಲ, ಕತೆ ಇಲ್ಲ.
ಅಯ್ಯೋ ನಮ್ಮನ್ನ ಬೈತಾಳೆ ಗುರು, ಕೆರ ತಗೊಂಡು ಹೊಡಿತಾಳೆ.
ಆಂಟಿ ಕೊಟ್ಲು ಕೈಗೆ ಚಿಪ್ಪು ಅನ್ಕೊಂಡು.
ತುಣ್ಣೆ ಚಾಟ
ಹ್ಮ್. <laughs> ಹೆಂಗಿತ್ತು ಮನೆ 2 ವರ್ಷ ಅವಳ ಜೊತೆಲಿ ಇದ್ದಾಗ ಚೆನ್ನಾಗಿತ್ತಾ?
ಗುಂಜಿ. ನೀನು ಸುಮ್ಮನೆ ಇರುದಲ್ಲಿ ನಿನಗೆ ಉಸುರು ಕಟ್ಟು ಮಾತಾಡೋಕ್ಕಾಗಲ್ಲ. ಯಾಕೋ ಈಗ ಅನಸ್ಯ ಹೇಳು
ಹ್ಮ್. ಶಾಪ ಹಾಕ್ಬಿಟ್ಟವಳ್ ಕಣಪ್ಪೋ ನಮ್ಮ ಅತ್ತೆ ನನ್ ಗಂಡನ್ಗೆ.
ಏನಂತ.
ಹೇಳದ್ನಲ್ಲ, ಹುಳ ಬಿದ್ದು ಸಾಯ್ಲಿ, ನಮ್ಮನ್ನ ಹಂಗ್ ಮಾಡ್ಲಿ ಹಿಂಗ್ ಮಾಡ್ಲಿ ಅನ್ಕೊಂಡು.
ಅಯ್ಯ ಹೋಗೋದಾದ್ರೆ ಇವತ್ತೇ ಹೋಗ್ಬಿಡು, ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ.
ನಳ್ಳಿ ನಳ್ಳಿ ಸಾಯ್ಬಾರ್ದು ಕಣೋ, ಹೋದ್ರೆ ಒಂದೇ ಸಲ ಹೋಗ್ಬಿಡ್ಬೇಕು ಕಣಪ್ಪ.
ನಾನು ಡಾರ್ಲಿಂಗ್ ಇನ್ನೂ ನಾನು ಮುದ್ದು ಮಾಡಬೇಕು ಅನ್ನೋ ತುಂಬ ಆಸೆ ಕಂಡಿದ್ದೀನಿ. ಅವ್ರ ಅಮ್ಮನ ಹೋಗ್ಬಿಡ್ಲಿ ಅಂತ ಕಾಯ್ತಾವಳೆ.
ಥೂ, ನಾನ್ ಬೆಳಗ್ಗೆಯಿಂದ ಅದನ್ನೇ ಹೇಳ್ತಾ ಇದ್ದೀನಿ ನಿನ್ಗೆ. ಯಾಕೋ ನನ್ ನಿನ್ ಮುಖ ನೋಡ್ದಾಗೆ ನಂಗೆ ಬೇಜಾರಾಯ್ತು ಗೊತ್ತಾ? ನೀನ್ ಮಾತಾಡ್ಬೇಕಾದ್ರೆಲ್ಲ ನೋವು ಕಣೆ ನೋವು ಕಣೆ ಅಂತ ಇರ್ಬೇಕಾದ್ರೆಲ್ಲ.
ಜೋರ ಜೋರಾಗಿ ಕಿರ್ಚಕ್ಕಾಗಲ್ಲ ಕಣಲೆ.
ಅದೇ ನಿಮ್ಮಮ್ಮ ಶಾಪ ಹಾಕ್ಬಿಟ್ಟವಳೆ, ಹೋಗ್ ನಿಮ್ಮ ಅಮ್ಮನ ಹತ್ರ ಮಾತಾಡ್ಬಿಟ್ಟು ನಿಮ್ಮ ಅಮ್ಮನ ಕೈಲಿಂದಾನೇ ಎಣ್ಣೆನ ಉಯ್ಸ್ಕೊಂಡು ಸ್ನಾನ ಮಾಡಿಸ್ಕೊ.
ನಾನು ನಾನು ಹಂಗೆ ಇದ್ರು ಮಾತಾಡಲ್ಲ.
ಮುಚ್ಕೊಂಡು ಹೋಗ್ತೀಯಾ ಇಲ್ಲ ನಂಬರ್ ಕೊಡು ನಾನೇ ಮಾಡ್ತೀನಿ.
ತಗೋ ಹಂಗೆ ಮಾತಾಡು.
ನನ್ಗೇನೆ ಕಾನ್ಫಿಡೆನ್ಸ್ ಹಾಕು, ನಿಮ್ಮ ಏನ್ ಮಾತಾಡ್ಲಿಲ್ಲ ಅಂದ್ರೆ ಕೇಳು ಶಾಟ.
ಅಲ್ಲ, ನಂಗೆ ಅಣ್ಣಂಗೆ ಏನು ನೀವು ಶಾಪ ಹಾಕೋದು?
ನೀನ್
ಬೆಸ್ಟ್ ಆದಷ್ಟು ನೋಡ್ಕೋಬೇಕು. ಆಯ್ತು, ಏನೋ ಪುಟ್ಟ ಜಗಳ
ನೀನ್ ಹಾಕಿದ್ಯಲ್ಲ ಬೆಸ್ಟಿ ಅಂತ, ನಾನು ಹಂಗೆ ಹೇಳ್ತೀನಿ. ನಮ್ ಬೆಸ್ಟಿಗೆ ಯಾಕೆ ಹಂಗೆ ಹೇಳಿದೀರಾ ಪಾಪ.
ಬೆಸ್ಟ್ ಶಾಟ ಅನ್ನ ಪ್ರಿಯನೇ ನಿನ್ನ ಅಮ್ಮ. ಅಲ್ಲಿ ಪಾಪ ಎಲ್ಲ ನೋಡ್ತಾರೆ.
ನೀನ್ ತಾನೇ ಬೆಸ್ಟಿ ಅಂತ.
ಪಾಪ ಅವನ ಅಮ್ಮ ಅಪ್ಪು ಗಿಪ್ಪು ನೋಡ್ತಾನೆ ಅಂದ್ರೆ ಒಂದು ಮೈಂಡ್ ಸೆಟ್ ಎಲ್ಲ ಅವ್ರ ಅಮ್ಮನ ಹಾಕ್ಬಿಟ್ನಾ, ಹಾಕ್ಬಿಟ್ಟು ಯೋಚನೆ ಮಾಡಿದೆ, ಅಯ್ಯೋ ಅವ್ರ ಅಮ್ಮನ ಹಾಕ್ಬಿಟ್ನಲ್ಲ ಅಂತ ಯಾಕೆ ಯಾರು ನೋಡ್ತಾರೋ ಏನು ಕತೆ. ನನ್ನ ತಂಗಿನೂ ನೋಡಿ ಲೈಕ್ ಹೊಡ್ದವಳೆ, ಇವಾಗ ಅಮ್ಮನ ಹಾಕಿ
ಹ್ಮ್
ಅಲ್ಲಿ ನೋಡ್ಕೊಂಡು ನಾನು ಚಟ್ಟ ಹೇಳ್ಕೊಂಡಿರ್ತಾರೆ ಮನೆಗೆ ಬಿಡು,
ಹ್ಮ್
ಕಿತ್ಕೊಳ್ಳಿ ನನ್ನ ಶಾಟ.
ಏನ್ ಮಾಡ್ಕೋತಾರೆ ಮನೆ?
ನನ್ನ ನನ್ನ ಮಾತಾಡ್ಸಕ್ಕಾಯ್ತಲ್ಲ
ಅವ ನನ್ನ ಬಂದ್ರುನು ಏನು ಮಾಡಲ್ಲ, ನಿನ್ ಬಂದ್ರುನು ಏನು ಮಾಡಲ್ಲ. ಈಗೇನ್ ನಾವೇನ್ ಲವ್ ಮಾಡ್ತಾ ಇದೀವ? ಅಲ್ಲ ನಾವೇ
ಇಲ್ಲ. ನಾವು ಗಂಡ ಏನ್ರಿ ಇವಾಗ ಅವನ ಅಕ್ಕನ ಯಾಕೆ ಯಾರು ಕೇಳ್ತಾರೆ?
ಅಲ್ಲ ಕಣೆ, ನನ್ ದೃಷ್ಟಿಲಿ ನಿನ್ ದೃಷ್ಟಿಲಿ ನಾವಿಬ್ರು ಗಂಡ ಹೆಂಡತಿ ಅನ್ಕೋ, ಓಕೆನಾ?
ಹ್ಞೂ
ಅದು ನಿಮ್ಮಮ್ಮ ಇವಾಗ ಬಂದ್ ಏನ್ ಪ್ರಯೋಜನ? ಅಯ್ಯೋ ನಾವಿಬ್ರು ಫ್ರೆಂಡು, ನಾವಿಬ್ರು ಇದ್ರು ಬಂದ್ ನಿನ್ ಮನೇಲಿ ನಾನೇನಾರ ಇದೀನ, ಅವ್ನ್ ಮನೇಲಿ ಏನಾರ ಅವ್ನ್ ಬಂದ್ ನಮ್ ಮನೇಲಿ ಏನಾರ ಅವನ ಇಲ್ಲ ತಾನೇ? ನಿನ್ ಮಗನ ಹತ್ರ ನಾನೇನ್ ಇಸ್ಕೊಂಡಿದೀನ, ಅವ್ನ್ ಬಂದ್ ನನ್ನ ಹತ್ರ ಇಸ್ಕೊಳೋಣ? ಏನು ಇಲ್ಲ ಅಲ್ಲಿ ಶಾಟ. ಎಲ್ಲ ಇವರೇ ಶಿಂಗ್ರಿ ನಮ್ಮನ್ ಜಗಳಾಡೋದಕ್ಕೆ ಮೇಲ್ ಮೇಲ್ ಬಂದ್ರು ಅಂತಂದ್ರೆ ಸುಮ್ನೆ ಇರಲ್ಲ, ನಾನು ಹೇಳಿದೀನಿ ಇವಾಗ್ಲೇ.
ನಾನು ಶಾಟ ಜಗಳಕ್ಕೆ ಬರ್ತಾರೆ ಅದು ಈಗ ರಾಮ ಈಗ
ಇವಾಗ ನಿಜವಾಗ್ಲು ನಮ್ಮನ್ನ ಅವರಿಂದಾನೇ ಎಲ್ಲ ಹೋಗಿದ್ದು. ಇಲ್ಲ ಅಂದ್ರೆ ನಿನ್ ಪ್ರಾಣ ಇಕ್ಕೊಂಡಿದ್ದೆ ಕಣೋ, ಗೊತ್ತಾ? ರಕ್ಷಣ್ ಕೇಳು, ಒಂದ್ ಟೈಮಲ್ಲಿ ನಮ್ಮನ್ ನಿನ್ ಪ್ರಾಣ.
ಅಯ್ಯೋ ಸುಮ್ಮನೆ ಇರಲ್ಲ, ಈಗ ಉಸಿರು ಕಟ್ತಿದ್ದೀನಿ. ಅವರು ಅಮ್ಮ ಹೊರಗೆ ಹೊರಗೆ ಉಸಿರು ಕಟ್ಟಂಗೆ ಮಾತಾಡಿದ್ರು.
ಅಲ್ಲ ಮನೆ ರಕ್ಷೆ ಹೇಳ್ತಾಳೆ, ಲೇ ಒಂದ್ ಕಾಲದಲ್ಲಿ ಒಂದ್ ಟೈಮಲ್ಲಿ ನೀನು ತುಂಬಾ ಇಷ್ಟ ಪಡ್ತಾ ಇದ್ದೆ ಕಣೆ ಅವನ್ನ, ನಾನು ಕೇಳಿದೀನಿ. ನೀನು ಇಲ್ಲ ಅಂದಿದ್ರೆ ನೀನ್ ಏನಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೆ ಅವನ ಹತ್ರಕ್ಕೆ, ಅಲ್ಲೆಲ್ಲ ಹೋಗಿ ಮೀಟ್ ಮಾಡ್ಕೊಂಡು ಏನ್ ಟೈಮ್ ಪಾಸ್ಗ ಇಲ್ಲ ತಾನೇ? ಇವಾಗ ನೋಡು ನಿನ್ ಮೇಲೆ ಅವ್ನ್ ಬಿದ್ದಿ ಬಿದ್ದಿ ಬರ್ತಾ ಇದ್ರು, ನೀನೇ ಕೇರ್ ಮಾಡ್ತಾ ಇಲ್ಲ. ಒಂಥರ ನೀನು ಇಷ್ಟ ಬಂದಂಗ್ ಮಾಡ್ತೀಯ, ಇಲ್ಲ ಅಂದ್ರೆ ಇಲ್ಲ ಪಾಪ ಹಂಗೆ ಹಿಂಗೆ ಅಂತ ಹೇಳಿ. ಹ್ಞೂ ಕಣೆ, ಯಾರಿಗೆ ಆಗ್ಲಿ.
ನಾನು ಹೇಳ್ತಾ ಇದ್ದೀನಿ ನೋಡೋದ್ರಲ್ಲಿ ಯಾರ್ದು ಹೆಂಗೋ ಗೊತ್ತಿಲ್ಲ. ನಾನು ಒಂದ್ಸತಿ ಕಮಿಟೆಡ್ ನಮ್ಮ ಹುಡುಗಿ ಅಂತಾದರೆ ಅಮ್ಮನ ಯಾರು ಸೈಕ್ ಆಗೋಯ್ತೀನಿ ನಾನು.
ನನ್ ಶಾಟ. ಅದಕ್ಕೆ ತಾನೇ ಅವಾಗ ನನ್ನ ನಮ್ಮ ಹುಡ್ಗಿ ಅನ್ಕೊಂಡಿರ್ಲಿಲ್ಲ ನಾನು ಅಷ್ಟೇ, ಅವಾಗ ನಮ್ಮ ಹುಡ್ಗ ಅನ್ಕೊಂಡಿದ್ದೆ, ಅದಕ್ಕೆ ನಿನ್ ಹಿಂದೆ ಹಿಂದೆನೆ ಬಂದಿದ್ದು.
ರೇಪ್ ರೇಪ್ ಟೀ ನೋಡಿ, ಅವ್ನ ಅಮ್ಮನ ಉಕ್ಕಿಕೋಗ್ಬಿಟ್ಟತು.
ನಮ್ಮನ್ ಬಂದಾಗ ನಾನು
ಅಮ್ಮನ ಟೀ ನೋಡು, ಉಸಿರು ಕಟ್ಟಕ್ಕಾಗಲ್ಲ, ಟೀ ನೋಡು. ಹ್ಞೂ ಅಮ್ಮ ಸುಮ್ಮನೆ.
ಅಯ್ಯೋ ಇಷ್ಟೊಂದ್ ಆಗೈತೆ ನಿನಗೆ. ತಿಕ್ಕ ಮುಚ್ಕೊಂಡ್ ಎದ್ದೋಗ್ ಸಾಯಂಕಾಲಕ್ಕೆ ನನ್ ಸ್ಯಾಲ್ರಿ ಅಂದ್ಮೇಲೆ ಸಂಬಳ ಅಂದ್ಮೇಲೆ ಕಾಸು ಹಾಕ್ತೀನಿ, ಯಾರ ಹತ್ರ ಆದ್ರೂ ಇಸ್ಕೊಂಡು
ನೀನು ಹಾಕ್ಬೇಡ, ತಿಕಾ ಮುಚ್ಕೊಂಡು ಬಂಗಾರು ಲೇ ಅಲ್ಲಿ ಟೀ ಮಾಡ್ಕೊಂಡು ಕುಡಿ.
ಹ್ಮ್ ಮಾಡ್ಕೊಂತೀನಿ. ನನ್ ಶಾಟ ನಂಗ್ ಗೊತ್ತು, ನನ್ ಕುಡಿಯೋದು ಗುಂಡಿ ಮನೆ
ನಿಂದು ಶಾಟ, ನಂದು ಇದೆ ಶಾಟ.
ಶಾಟ ಶಾಟ.
ಹಿಂಗೆ
ತಿಕ್ಕ ಮುಚ್ಕೊಂಡು ಯಾರತ್ರಾದ್ರೂ ಹೋಗಿ ಇಸ್ಕೊಂಡು ಏನು.
ಅವ್ನು ನಮ್ಮ ಹುಡುಗ ಅಂದ ಇವತ್ತು ಸೀರಿಯಸ್ ಆಗಿ ವಿಡಿಯೋ ಕಾಲಲ್ಲಿ ಮಾತಾಡ್ಕೊಂಡು ಹೋದ ಗೊತ್ತಾ ಮದ್ದೂರ್ ತನಕ. ಅವ್ನು ಹಿಂಗೆ ಹೇಳ್ದ, ಆಗ್ಬಿಡ್ಲ ಅವ್ನ ಅಮ್ಮನ ಆಕೆ ಏನು ಮಾಡ್ತೀನಿ ನಾವು ನೋಡ್ಕೊಳ್ಳೋಣ ಶಾಟ ಅಂತ.
ಗೊತ್ತಾ ಮದ್ವೆ ಆಗಿರೋದು ನಂದು. ಏನಂದ?
ಅದನ್ನೇ ಹೇಳ್ದ, ಏಯ್ ಮಚ ಅವ್ರು ಹಿಂಗ್ ಮಾತಾಡ್ಕತ್ತಾರೆ, ಇವ್ರು ಹಿಂಗ್ ಅನ್ಕತ್ತಾರೆ, ಯಾವನು ಶಾಟ ಬಂದು ನಮ್ಮ ಮನೆ ವಸ್ತು ಹಿಂಗ್ ಖಾಲಿ ಆಗಿದ್ರೆ ತಾಮು ಕೊಡಲ್ಲ ಯಾರು, ಬಂದು ನಾವೇ ನೋಡ್ಕೋಬೇಕು, ಕಷ್ಟ ಕಾಲದಲ್ಲಿ ಯಾವನು ಬರಲ್ಲ.
ಹ್ಮ್ ಹ್ಮ್
ಆಗ ಅವ್ನ ಅಮ್ಮ ನೀನು ಆಯ್ತೀನಿ ಅಂದ್ರೆ ಅವ್ನ ಅಮ್ಮನ ತಾಲಿ ಕಾಲುಂಗ್ರ ಗಂಡೋಣಿ ಬಟ್ಟೆ ಜನಕ್ಕೆ ಊಟ ರೆಡಿ ನಾವೇ ಮಚ್ಚ ಅಂತ.
ಹ್ಮ್ ಹಾ
ಸೀರಿಯಸ್ ಆಗಿ ಹಂಗೆ ನಮ್ಮ ಅಮ್ಮನ ಸತ್ವಲ್ಲ ಹಂಗೆ ಅಂದ.
ಯಾವನೋ ಹೇಳ್ಬಿಟ್ರ ಅಂತಂದ್ಬಿಟ್ಟು ಇದಾಗಲ್ಲ ಇಲ್ಲಿ ಶಾಟ.
ಯಾವನ
ನಿನ್ ಮನ್ಸೊಳಗಡೆ ಐತೆ ತಾನೇ, ಅಷ್ಟೇ ಸಾಕು. ನೀನ್ ಯಾವತ್ತಿಂದನೋ ಹೇಳ್ತಾ ಇದ್ದಿ.
ಯಾವನೋ ಫೀತಾ ಆಯ್ತಾನೆ ಅಂತ ನನ್ಗೆ ಹೇಳಿಲ್ಲ ಚಿನ್ನಿ.
ಅಲ್ಲ ನಾನ್ ನಿನ್ಗೆ ಹೇಳ್ತಾ ಇರೋದು ಅವ್ನು ಅಂದ ಹಿಂಗ ಅಂದ ಅಂತಾನೆ ಕಣೆ ಅಂದಲ್ಲ, ಕರೆಕ್ಟೇ.
ಹಂಗ ಅಂದ ಅವ್ನು, ಹಂಗೆ ಅಂದ. ಏನಂದ ಗೊತ್ತಾ, ನಮ್ಮ ಮದುವೆ ಆಗ್ಲಾ
ಅಲ್ಲ ನೀನ್ ಫಸ್ಟ್ ಎತ್ತಿದ ತಕ್ಷಣ ವಿಡಿಯೋ ಕಾಲ್ ಮಾಡ್ದಲ್ಲ, ಅವ್ನ್ ಯಾರು ಈ ಹುಡ್ಗಿ ಅಂತ ಕೇಳಿಲ್ವಾ?
ನಮ್ಮ ಹುಡುಗಿ ನನ್ನ ಹೆಂಡತಿ ಗುರು ಅಂದ ನಾನು.
ಇವ್ನಮ್ಮ ನೀವ್ ಎಷ್ಟ್ ಜನ ಹತ್ರಕ್ಕೆ ಹೋಗ್ತಾನೋ ಅಂತ ನಾನು ಅನ್ಕೊಂಡಿರಲ್ವಾ? ಅಯ್ಯೋ ನಿಜವಾಗ್ಲೂ ಹುಚ್ಚ ಆಗೋಯ್ತೆ ಕಣೋ.
ಡಿಪಿಗೆ ಹಾಕ್ಬಿಡ್ತೀನಿ ಶಾಟ ಅವ್ನ ಅಮ್ಮನ್ ಕಿತ್ಕೊಳ್ಳಿ.
ಅಯ್ಯಮ್ಮ ತಿರ್ಗಾ ಮುಚ್ಕೊಂಡ್ ಸುಮ್ನೆ ಇದ್ರೆ ಸರಿ.
ಇಲ್ಲ ಚಿನ್ನಿ, ಅದು ರಿಕವರಿ ಮಾಡಿದ್ದೆ, ಅದನ್ನು ಓಪನೇ ಮಾಡಿಲ್ಲ ಇದುವರೆಗೂ. ಅದೊಂದು ಫೋಟೋ ಇದಕ್ಕೆ ಇಟ್ಕೊಂಡಿದ್ದೀನಿ ಕಾಲಿಗೆ.
ನಾನ್ ಫೋನ್ ಮಾಡಿದ್ರೇನಾ?
ನೀನು ಫೋನ್ ಮಾಡಿದ್ರೆ ಆ ಫೋಟೋ ಬರುತ್ತೆ ಜಿಗ್ಜಾಗ್ ಜೋಡಿ ಥರ.
ಹ್ಮ್.
ಕಳ್ಸನಾ?
ನೋಡಿ ನೋಡಿ ಸಾಕು, ಸುಮ್ನೆ.
ಅದು ಒಂದೇ ನೀನು ನೋಡಿ ಅದು ನಾಯಿ.
ಹ್ಮ್.
ಬೇಡ ಬಿಡು ಹಂಗಾರೆ, ನೀನು ಕಳ್ಸಲ್ಲ. ನಾನು ಹುಡುಗಿನ ನಾನೇ ನೋಡ್ಕೊತೀನಿ.
ಹ್ಮ್, ಹೋಗ್ಲಿ.
ಏನು ಅನ್ಲಾಕ್ ಮಾಡಿದೀನಿ, ಅವನು ಅಮ್ಮನ ಫೋಟೋ ತಗೊಂಟೋದು ನೀನೆಲ್ಲ ಸಖತ್ತಾಗೈತಲ್ಲ.
ಮನೆಗೆ ಕಳ್ಸು ನೋಡೋಣ, ನೋಡ್ಬೇಕು ಅನ್ಸೈತೆ.
ಅವ್ವ ಸುಮ್ಮನೆ. ಆಮೇಲೆ ನೀನು ಬೇರೆ ಅಂತಿಲ್ಲವ, ಓ ಫೋಟೋ ಬೇರೆ ತಕ್ಕೊಬಿಟ್ಟು ಬ್ಲ್ಯಾಕ್ ಮೇಲ್ ಯವ್ವಾ ಅಂದು ಅದಕ್ಕೆ ನನ್ ಶಾಟ.
ನೋಡು, ಸುಮ್ನೆ ರೇಗಿಸ್ಬಾರ್ದು, ಕಳ್ಸು.
ನೀನು ಅವತ್ತು ಹಂಗೆ ತಾನೆ ಡಾರ್ಲಿಂಗ್, ನಿಜ ಹೇಳು, ನೀನು ಹಂಗೆ ಅಂದೆ ತಾನೆ?
ಹ್ಞೂ ಹೇಳ್ತೀನಿ, ಬೇಜಾರಾದಾಗ ಆ ಥರ ಅಂದಿರ್ತೀನಿ, ಕಳ್ಸು ಸುಮ್ನೆ.
ಬಂಗಾರ.
ನಮ್ಮನ್ನ ಮೊನ್ನೆ ನಮ್ಮ ಮಿನಿಸ್ಟ್ರಿಗೂ ಫೋನ್ ಹಂಗೆ ಇರೋ ನಿಮಿಷ, ಮಿನಿಸ್ಟ್ರಿಗೂ ಬರೋ ಫೋನ್ಗಳು ಹಂಗೆ ಬರ್ತಾ ಇರುತ್ತಂತ ನಮ್ಮ ಅಮ್ಮನ್ಗೆ.
ಯಾರು ಮಾತ್ರ?
ನಮ್ಮಪ್ಪ.
ಹ್ಞೂ, ಲವರ್ಸ್ ಎಲ್ಲ ಮಾಡ್ತಾರೆ ಕಣಲೆ ನಾಯಿ.
ಏಯ್, ನೀನು ಹಂಗ ಅಷ್ಟೊಂದ್ಸಲಿನ?
ಹ್ಞೂ, ಏನು ಅನ್ಕೊಂಡಿದೀಯ? ಶಾಟ ಬರ್ತೀನಿ ಅಡೆ.
ಶಾಟ ಹುಚ್ಚು ಹುಯ್ಕೊಂಬಿಟ್ಟವಳಲ್ಲಪ್ಪ ಬೆಡ್ ಮೇಲೆ, ಸತ್ತೆ ನಾನು ನಮ್ಮ ಅಮ್ಮನ ಕೈಯಲ್ಲಿ.
ಹ್ಞೂ ಹ್ಞೂ
ಎತ್ಕೊಂಡೋಗಿ ಉಯ್ಯಾಲೆಲ್ಲ ಹಾಕ್ತೀನಿ ಇರು ದೀಪನ, ನಮ್ಮನ್ನು ಹುಚ್ಚು ಹುಯ್ಕೊಬಿಡ್ತಾಳೆ. ಇವ್ರು ಇಷ್ಟೊತ್ತವರೆಗೂ ಒದ್ಲಾಡ್ಬಿಟ್ಟು ಹೋಗಿರಂಗವ್ರೆ.
ಹ್ಞೂ. ಏನು ಮೊದ್ಲಾಡ್ಬಿಟ್ಟು?
ಬೆಡ್ಡೆಲ್ಲ ಕದ್ಲೋಗ್ಬಿಟ್ಟೈತೆ ತಂಗಿ. ನಮ್ಮ ಅಮ್ಮನ್ ಬೆಳಗ್ಗೆ ಮಾಡಿದ್ದು ಪಾತ್ರೆ ತೊಳೆದಿದ್ದಷ್ಟೇ. ಮನೇಲಿದ್ರೆ ನಮ್ಮನ್ ಯಾವ ಕೆಲಸನೂ ಮಾಡಲ್ಲ. ನಮ್ಮ ನಾನು ಒಬ್ಳೆ ಮಾಡ್ತಾ ಇದ್ದೆ.
ಬರೀ ಉಜ್ಲಾಡೋದೆ.
ಬರೀ ಉಜ್ಲಾಡೋದೆ ನೋಡು, ಎಲ್ಲ ನಾನೇ ತೊಳ್ದಿಕ್ಕಿದೀನಿ, ಎತ್ತಿಟ್ಟಿದ್ದೀನಿ. ಈಗ ದನ ತಿಂದಂಗ್ ತಿಂದ್ಬಿಟ್ಟು ಹೋಗೋರೆ.
ಹ್ಞೂ ಹ್ಞೂ.
ನಾವೆಲ್ಲ ನಾನೇ ತೊಳ್ದಿಟ್ಬಿಟ್ಟು ಹೋಗಿ ಮಲ್ಕೊಂಡೆ ಒಂದ್ ಸ್ವಲ್ಪ ಹೊತ್ತು. ಸರಿ ಇರು ಮಾಡ್ತೀನಿ ಅನ್ನಲ್ಲ, ಎಲ್ಲ ಹೋಗಿದ್ಮೇಲೆ ಹೋದ್ನೆ ನಮ್ಮ ಮನೆಗೆ ಅಂದ್ಬಿಟ್ಟು ಫೋನ್ ಮಾಡಿ ಟೀ ಕುಡಿಬೇಕಾಯ್ತು, ಟೈಮ್ ಆಯ್ತು, ಅದಕ್ಕೆ ಎದ್ಬಿಟ್ಟು
ನಾಯಿ.
ಮಾಡ್ಕೊಂತ ಇದೀನಿ ಆಲ್ರೆಡಿ.
ಹ್ಞೂ, ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ ಹ್ಞೂ, ನೋಡ್ತಿದ್ದಂಗೆ ಅರ್ಥ ಆಗೋಯ್ತು ನಮಗೆ, ಓ ಆಲ್ರೆಡಿ ಮಾಡ್ತಾಳೆ ಟೀ ಅಂತ.
ಟೈಮ್ ಎಷ್ಟು ರೀ? ಟೈಮ್ ಆಗ್ಲೇ 4 ಗಂಟೆ.
139.
ಕೋಪಿಸಿದರು ನಿಂದಿಸಿದರು.
ಇಲ್ಲ ಡಾರ್ಲಿಂಗ್, ನಂದು ಯಾವ ಥರ ಮನಗಿಸ್ತೀಯ ಅಂತ ನೀನು ತೊಡೆ ಮೇಲೆ ಮನೆ ಕೇಳ್ಕೊಂತ.
ಮಲಗಿಸ್ಕೊಂತೀನಿ ಮಲಗಿಸ್ಕೊಂತೀನಿ, ಸುಮ್ಮನೆ ಇರಪ್ಪ ನೀನು. ಜಾಸ್ತಿ ಆಸೆನೆಲ್ಲ ಈಡೇರಿಸ್ಬಿಟ್ಟೆ ನಾನು ಮೇಲ್ಕೋಬೋದು.
ಏನು ಹೆಂಗೆ ಗೊತ್ತಾ, ಎಲ್ಲ ಹೇಳ್ಕೊಂಡು ತೊಡೆ ಮೇಲೆ ಮನಿಕೊಂಡು.
ನಿನ್ನ ನೋವೆಲ್ಲ ನನ್ನ ಹತ್ರ ಹೇಳ್ಕೊ, ಆ ನೋವಿಗೆಲ್ಲ ಒಂದು ಸೊಲ್ಯೂಷನ್ ಕೊಡ್ತೀನಿ.
ತೊಡೆ ಮೇಲೆ ಮನಿಕೊಂಡು
ಹ್ಮ್
ಚಂದ ನಿದ್ದೆ ಮಾಡಬೇಕು.
ಮಾಡಿ ಅಂತೆ ಮಾಡಿ ಅಂತೆ. ಮಾಡು.
ಏನು ಮಾಡು?
ನಿದ್ದೆ.
ಟೀ ಕುಡಿತಾ ಇದ್ದೀವಿ.
ಇಲ್ಲ ಇಲ್ಲ, ಬೇಯ್ತೈತೆ ಆಗ್ಲೇ, ಟೀ ಆಗೋಯ್ತೈತ. ನಿಮ್ಮ ಏನ್ ಹಂಗಾರೆ ನನಗ್ ಮಾಡ್ಕೊಡ್ಬೇಕಾದ್ರೆ ಏನ್ 2 ನಿಮಿಷಕ್ಕೆ ಮಾಡ್ಕೊಟ್ಬಿಡ್ತಿ?
ನಾನು 2 ನಿಮಿಷ.
ಬೇರೆ ಎತ್ಕೊಂಡ್ ತಿರುಗ್ಲಾಡ್ಬೇಕು ಬಾತ್ರೂಮ್ಗೆ ಬಾ ಮನೆಗೆ, ಬಾತ್ರೂಮ್ಗೆ ಮನೆಗೆ.
ಯಾಕೆ?
2 ನಿಮಿಷದಲ್ಲಿ ಏನಾದ್ರು ಸತ್ಯ ಮೆಸೇಜ್ ಬಂತು ಯಾವ್ದೋ ನಮ್ಮ ಅಮ್ಮನ ಫೋನ್ಗೆ. ಹಾಸ್ಪಿಟ್ಲ್ಗೆ ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊ ಹೋಗು.
ಮನೆಗೆ ಕಡೆ.
ನಿಮ್ ದೊಡ್ಡಮ್ಮನ್ ಕೈಲಿ ತೊಳಸ್ಕೊ.
ಹೊಡಿತಾವ ಮಕ್ಕ ನೋಡು.
ಯಾಕೆ?
ನಾನು ನೆಂಡ್ರ ಕೈಲಿ ತುಳಿಸ್ಕೊಳ್ಳೋಣ ಅಂದ್ರೆ ಅವಳು ನೋಡು. ಅಮ್ಮ.
ನೀನಂದ್ರೆ ಎಲ್ಲ ಹೋಗಪ್ಪ, ಅಲ್ಲಿವರೆಗೂ ಬರೋ ಅವಳು ಬರೋಷ್ಟ್ರೆಲ್ಲ ನೋವು ಹೊಂಟೋಗಿ ನಮ್ಮ ಮನೇಲಿ ಗೊತ್ತಾ ಮೇಲ್ಕೊಂಟೋಗಿರ್ತೀಯ.
ಹೋದ್ರೈತಿ ನಿಮ್ ಬರೋತಕ್ಕ ಇರ್ಲಿ ಬಿಡಲಿ.
ಚಿಕ್ಕ ಮುಚ್ಕೊಂಡು ಹೋಗು, ಒಂದು ಇಂಜೆಕ್ಷನ್.
ನಾಲ್ಕು
ಹ್ಮ್
ಗಪ್ ಮಾಡಬೇಕು.
ಕಾಸಿಲ್ವಾ?
ಏನಕ್ಕೆ?
ಇಂಜೆಕ್ಷನ್ಗೆ?
ಬೇಡಪ್ಪ, ಐತು.
ಬೆಳಗ್ಗೆ ಅವನ ಯಾವನೋ ಕರ್ಕೊಂಡು ಹೋಗಿದ್ನಲ್ಲ ಡ್ರೈವರ್ ಆಗಿ, ಕಾಸು ಕೊಡ್ಲಿಲ್ಲ?
ಇಲ್ಲ ಚಿನ್ನ.
ಈಸ್ಕೊಬೇಕು, ನಿನ್ ಬುದ್ಧಿ ಇಲ್ಲ ನಿನ್ ದಡ್ಡ. ಎಣ್ಣೆ ಕೊಡಿಸ್ತಾನಂತೆ, ಸ್ಟಾರ್ಟ್ ಆಗಿಲ್ಲಿರೋ ಎಣ್ಣೆ.
ಶಾರ್ಟ್ ನೋಡಿಲ್ಲ ಅವನು.
ಇದು ನಿಜವಾಗ್ಲಿ ಮನುಷ್ಯ ಜನ್ಮನೇ ಬೇಡ ಥೂ.
ನಾನು ಕಾಡು ಪ್ರಾಣಿ ಆಗ್ಬಿಟ್ಬಿಡ್ತೀನಪ್ಪ.
ನಾನು ಇವತ್ತಿ ನಾನ್ ಕಾಡ್ ಪ್ರಾಣಿ ಯಾಕೆ ಎಲ್ಲಾರ್ ನಿಕ್ಕೊಂಡ್ ಸಾಯ್ಸಕ? ನಮ್ಮನ್ ಈ ಮನುಷ್ಯ ಜನ್ಮದಲ್ಲಿ ಸಾಯ್ಸಕ್ ಆಗ್ಲಿಲ್ಲ ಅಂದ್ರೂನು ಕಾಡ್ ಜನ್ಮದಲ್ಲಿ.
ಇನ್ನೊಂದು ಏನು ಗೊತ್ತಾ, ಕಾಡು ಪ್ರಾಣಿ ಆಗ್ಬಿಟ್ಬಿಟ್ರೆ ಎಲ್ಲಿನ ರಾಜರೋಷ ಬದುಕಿ ಯಾವನ ಹೊಡೆದಾಕ್ತಾನೋ, ಇಲ್ಲೊಂದು ಮತ್ತೊಂದು ಪ್ರಾಣಿ ಹೊಡೆದು ತಿಂತಾವ, ಮುಂದಕ್ಕೆ ಆಹಾರ ಆಯ್ತದೆ.
ಯಾವ ಬೇಡ ನಮ್ಮನ್ ಯಾವ್ದಾರ ಬೊಂಬೆ ಆಗೋ, ಎಲ್ಲಾರು ಪ್ರೀತಿಸೋ ತರ ಒಂದ್ ವಸ್ತುವಾಗಿ ಹುಟ್ಬಿಟ್ರೆ ನಾನು ಸಾಕು ಕಣಪ್ಪ.